Darshan sir ಎಡಗೈಯಲ್ಲಿ ಒಂದು ಮಚ್ಚು, ಬಲಗೈಯಲ್ಲಿ ಓಡ್ತಾ ಇರೋ ಒಂದು ಸ್ಟಿಲ್ಲು, ಅದು ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಮುಂದೆ ಓಡ್ತಾ ಇರ್ತೀನಿ, ನೀವೆಲ್ಲ ಹಿಂದೆ ಬರ್ತಾ ಇರಿ ಅನ್ನೋದು ಹೇಳೋದು ಅಷ್ಟು ಚೆನ್ನಾಗಿದೆ ಅದು. ಎಲ್ಲಾರನ್ನೂ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ.
ಮಾತೆಲ್ಲ. ಅಂಡ್ ಏನ್ ಸರ್ ಡೈಲಾಗು, ಪ್ರತಿಯೊಂದು ಸೀನಲ್ಲೂ ನಾವು ವಿಸಿಲ್ ಹೊಡಿಬೇಕು, ಚಪ್ಪಾಳೆ ತಟ್ಬೇಕು, ಅದು ನಮ್ ಕೆಲಸ ಆಗಿತ್ತು ಥಿಯೇಟರ್ ಅಲ್ಲಿ. ಇವ್ರನ್ನೆಲ್ಲ ಮಾತಾಡ್ಸೋದ್ರ ಜೊತೆಗೆ ಇವರ ಜೊತೆ ಮತ್ತೊಬ್ರು ಸ್ಪೆಷಲ್ ಅತಿಥಿನ ವೇದಿಕೆ ಮೇಲೆ ಬರಮಾಡ್ಕೋಬೇಕು ಅಂತಿದೀವಿ. ಬಜಾರಲ್ಲಿ ಅದ್ಭುತವಾಗಿ ಅಭಿನಯಿಸಿ ಪ್ರೀತಿಯಿಂದ ಸಿನಿಮಾದಲ್ಲಿ ಎಲ್ಲರ ಹೃದಯವನ್ನ ಗೆದ್ದಂತಹ ನಟ, ರಫ್ ಅಂಡ್ ಟಫ್ ಆಗಿ ಕಾಣಿಸ್ಕುವಂತದ್ದು ಮೋಸ್ಟ್ ಟ್ಯಾಲೆಂಟೆಡ್ ಹೀರೋ, ಈಗ ವಾಮನ ಆಗಿ ನಾವು ಮುಂದೆ ಬರೋದಕ್ಕೆ ರೆಡಿ ಇರುವಂತ ಧನ್ವೀರ್ ಅವ್ರನ್ನ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬರ ಮಾಡ್ಕೊಳ್ಳೋಣ ವೇದಿಕೆಗೆ. ಆತ್ಮೀಯವಾದ ಸ್ವಾಗತ. ಇನ್ನು ಅವರ ಮಾತುಗಳಿಗೆ ಸಮಯ, ನಾನ್ ಗಪ್ ಚುಪ್. ಹರಿಕೃಷ್ಣ ಸರ್, ನೀವ್ ಯಾವಾಗ್ಲೂ ಮ್ಯೂಸಿಕ್ ಅಲ್ಲಿ ನಮ್ಗೆಲ್ಲ ಒಂದ್ ಮೋಡಿ ಮಾಡ್ಬಿಡ್ತಾರ, ಒಂದ್ ಮ್ಯಾಜಿಕ್ ಲೋಕ ಕರ್ಕೊಂಡ್ ಹೋಗ್ತೀರಾ. ಅವ್ರು ಪ್ಲಾನ್ ಮಾಡಿ ಸೆಂಟ್ರಲ್ ನಿಂತಿದ್ದು, ಫಸ್ಟ್ ನನ್ನನ್ನು ಮಾತಾಡ್ಸ್ಬೇಡ ಅನುಪಮ ಅಂತ. ಸರ್, ನಾನು ನಿಮ್ಮ ಹತ್ರನೇ ಫಸ್ಟ್ ಕ್ವೆಶನ್ ಕೇಳೋದು, ದಯವಿಟ್ಟು ಹೇಳಿ ಈ ಜರ್ನಿ ಬಗ್ಗೆ.
ಎಲ್ರಿಗೂ ನಮಸ್ಕಾರ. katera ಬಗ್ಗೆ ಮಾತಾಡಬೇಕು ಅಂತ ಅನುಪಮ ಅವ್ರು ಹೇಳಿದ್ದಾರೆ. ನಾನು darshan ಸರ್ ಬಗ್ಗೆ ಮೊದಲು ಮಾತಾಡ್ತೀನಿ. ಒಂದು ಅದ್ಭುತವಾದ ಒಂದು ಕಟೌಟು ನಮಗೆ ತರುಣ್ ಅವರು ನಿಲ್ಲಿಸಿದ್ದಾರೆ ಈ ಸಿನಿಮಾಲ್ಲಿ. Darshan ಸರ್ ಎಡಗೈಯಲ್ಲಿ ಒಂದು ಮಚ್ಚು, ಬಲಗೈಯಲ್ಲಿ ಓಡ್ತಾ ಇರೋ ಒಂದು ಸ್ಟಿಲ್ಲು, ಅದು ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಮುಂದೆ ಓಡ್ತಾ ಇರ್ತೀನಿ, ನೀವೆಲ್ಲ ಹಿಂದೆ ಬರ್ತಾ ಇರಿ ಅನ್ನೋದು ಹೇಳೋದು ಅಷ್ಟು ಚೆನ್ನಾಗಿದೆ ಅದು. ಎಲ್ಲಾರನ್ನೂ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಇಪ್ಪತ್ತೊಂಬತ್ತು ಸಿನಿಮಾ ಹೇಳ್ಕೊಂಡು ಮುಂದಕ್ಕೆ ಬಂದವ್ರೆ. ಅವ್ರ ಜೊತೆ ಇವತ್ತಿನವರೆಗೂ ಓಡಿದ್ದೀವಿ, ಸುಸ್ತಾಗಿಲ್ಲ. ಇನ್ನು ಮುಂದಕ್ಕೂ ಅವ್ರು ಓಡಿಸ್ತಾರೆ, ನಾವು ಓಡ್ತಾನೆ ಇರ್ತೀವಿ. ಸೊ katera ನೀವು ಎಷ್ಟು ದೊಡ್ಡ ಸಕ್ಸಸ್ ಮಾಡಿದ್ದೀರಾ, ಇದಕ್ಕೆ ಮುಂಚೆನೂ ನಾನು ಹೇಳಿದ್ದೆ, ಅವ್ರ ಐವತ್ತೈದು ಸಿನಿಮಾ ಒಂದು ಕಡೆ, katera ಒಂದು ಕಡೆ ಆಗುತ್ತೆ ಅಂತ. ಅದನ್ನು ನಿಜ ಮಾಡಿ ತೋರಿಸಿದ್ದೀರಾ. ಇನ್ನೊಂದೇ ಬಾಕಿ ಇರೋದು, ನನ್ನ ಆಸೆ, ಎಲ್ಲರ ಆಸೆ, ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬರಬೇಕು. ಈ ಸಿನಿಮಾಯಲ್ಲಿ ಖಂಡಿತ ಬರುತ್ತೆ, ಬಂದೇ ಬರುತ್ತೆ, ಬರಲೇಬೇಕು. Thank you so much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.